ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾನು ಮಾಡಿಕೊಡುತ್ತಿರುವ ಪುಸ್ತಕದ ಪರಿಚಯ ಮಸಣದ ಹೂವು. ಇದರ ಕಾದಂಬರಿಕಾರರು ತಳುಕಿನ ರಾಮಸ್ವಾಮಯ್ಯ ಸುಬ್ಬರಾವ್ ಅವರು. ತರಾಸು ಎಂದು ಖ್ಯಾತಿ ಪಡೆದ ಇವರು ಹಲವಾರು ಪೌರಾಣಿಕ, ಸಾಮಾಜಿಕ ಕಾದಂಬರಿಗಳನ್ನಷ್ಟೇ ಅಲ್ಲದೆ ಕಥಾ ಸಂಕಲನಗಳು, ನಾಟಕಗಳನ್ನು ಬರೆದವರಾಗಿದ್ದಾರೆ. ಇವರ ದುರ್ಗಾಸ್ತಮಾನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದ್ದರೆ, ಇವರ ಕಾದಂಬರಿಗಳಾದ ಹಂಸಗೀತೆ, ನಾಗರಹಾವು ಹಾಗೂ ಮುಂತಾದ ಬಹಳಷ್ಟು ಕಾದಂಬರಿಗಳು ಚಲನಚಿತ್ರವಾಗಿ ಇಂದು ಪ್ರಕಟಗೊಂಡಿವೆ. ಇಂದು ನಾನು ಮಾತನಾಡುತ್ತಿರುವ ಕಾದಂಬರಿಯ ಹೆಸರು ಮಸಣದ ಹೂವು. ಆ ಹೆಸರಿನಲ್ಲೇ ಬಹಳಷ್ಟು ಒಂದು ಆಳವಾದ, ಗಾಢವಾದ ಅರ್ಥವನ್ನು ತುಂಬಿಸಿಟ್ಟಿದ್ದಾರೆ. ಹೆಸರು ಕೇಳಿದ ಕೂಡಲೇ ಮಸಣದ ಹೂವು ಎಂಥ ಹೆಸರಪ್ಪ ಅಂತ ಅನ್ನಿಸ್ತದೆ. ಆದರೆ ಯಾರಿಗೆ ಬೇಕು ಆ ಮಸಣದ ಹೂವು? ಯಾರು ಮುಟ್ತಾರೆ ಆ ಮಸಣದ ಹೂವನ್ನು? ಮಸಣಕ್ಕೆ ಹೋಗುವವರು ಮಾತ್ರ ಅದನ್ನು ನೋಡ್ತಾರೆ, ಮಸಣಕ್ಕೆ ಹೋಗುವವರು ಮಾತ್ರ ಅದನ್ನು ಮುಟ್ತಾರೆ. ಅದು ಒಂದು ವೇಳೆ ಗಾಳಿ ಬಂತು ಅಂದರೆ ಹೋಗಿ ಇನ್ನೆಲ್ಲೋ ಬೀಳತ್ತೆ, ಅಥವಾ ಯಾರ ಕಾಲಿಗಾದರೂ ಸಿಕ್ಕಿದ್ರೆ ಅದನ್ನು ಅವರು ತೊಳೆದ್ರೆ ಅದು ಜೀವ ಕಳ್ಕೊಳ್ಳುತ್ತೆ. ಈ ಒಂದು ಚಿಂತನೆಯನ್ನು ಇಟ್ಟುಕೊಂಡು ತರಾಸು ಅವರು ಬರೆದಿರ್ತಕ್ಕಂಥ ಈ ಕಾದಂಬರಿಯ ಒಂದು ವಿಶಿಷ್ಟ, ಒಂದು ವಿಶೇಷವಾದದ್ದು ನನಗೆ ಅನ್ನಿಸಿದ್ದು ಏನು ಅಂತಂದರೆ, ಮೊದಲಿನಲ್ಲಿ ಅವರು ಓದುಗನಿಗೊಂದು ಬರಹ ಅಂತ ಹೇಳಿ ಬರೀತಾರೆ. ಓದುಗನೇ ನಿನಗೊಂದು ಬರಹ ಅಂತ ಶುರು ಮಾಡಿ ಓದುಗನಿಗೆ ಹೇಳ್ತಾರೆ, ಬಹಳಷ್ಟು ಜನ ಈ ಕಾದಂಬರಿಯನ್ನು ಅವರು ಬರಿತೀನಿ ಅಂತ ಹೇಳಿದಾಗ ಎಷ್ಟು ಜನ ಯಾವ ಯಾವ ಥರದಲ್ಲಿ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು, ಹೆಂಗೆಂಗೆಲ್ಲ ಬೈದರು, ಅವ್ರಿಗೆ ಯಾವ ಯಾವ ಥರ ಬೈದು ಅವರ ಮಾನ ಮರ್ಯಾದೆಯನ್ನು ತೆಗೆದು ಹಾಕಿದ್ರು ಅಂತೆಲ್ಲ ಹೇಳಿ ಕೊನೆಗೆ ಹೇಳ್ತಾರೆ, ಅಷ್ಟೆಲ್ಲ ಆಗಿದ್ರೂ ಕೂಡ ನಾನು ಈ ವಿಷಯದ ಮೇಲೆ ಬರಿಬೇಕು ಅಂತ ಇದ್ದೇನೆ. ಯಾಕೆ ಅಂತಂದರೆ ನಾನು ಬೇರೆ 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 ವಿಷಯಗಳೆಲ್ಲ ಬರ್ಕೊಂಡ್ಬಂದಿದ್ದೀನಿ. ಹಂಸಗೀತೆ ಬರೆದಿದ್ದೇನೆ, ನಾಗರಹಾವು ಬರೆದಿದ್ದೇನೆ, ಈ ತರಹ ಬಹಳಷ್ಟು ಕಾದಂಬರಿಗಳನ್ನು ನಾನು ಬರೆದಿದ್ರೂ ಕೂಡ ನನಗೆ ಈ ವಿಷಯ ಯಾಕೆ ಬರಿಬೇಕು ಅನಿಸ್ತಿದೆ ಅಂತಂದರೆ, ಈ ವಿಷಯ ಕೂಡ ಜನರಿಗೆ ತಲುಪಬೇಕು, ಈ ವಿಷಯವೂ ಕೂಡ ಜನರಲ್ಲಿ ಜಾಗರೂಕವಾಗಬೇಕು ಅನ್ನುವುದನ್ನು ಬರೀತಾರೆ. ಬರೆದು ಆಮೇಲೆ ಕಾದಂಬರಿಯನ್ನು ಪ್ರಾರಂಭ ಮಾಡುತ್ತಾರೆ. ಇದು ತರಾಸು ಅವರ ವೈಶಿಷ್ಟ್ಯ ಈ ಕಾದಂಬರಿಯಲ್ಲಿ. ಬಹಳಷ್ಟು ಜನಕ್ಕೆ ಈ ಕಾದಂಬರಿಯನ್ನು ಓದಿ ಸಂಪೂರ್ಣವಾಗಿ ಮುಗಿಸ್ಲಿಕ್ಕಾಗಿಲ್ಲ. ಯಾಕಂದರೆ ಹೆಣ್ಣು ಹೇಗೆ ನಾವು ಹೆಣ್ಣನ್ನು ಪೂಜೆ ಮಾಡ್ತೇವೆ, ಯತ್ರ ನಾರಿಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ವೇದವಾಕ್ಯ ಹೇಳಿದಂಗೆ ಎಲ್ಲಿ ಹೆಣ್ಣನ್ನು ಪೂಜೆ ಮಾಡ್ತಾರೋ ದೇವತೆಗಳು ಪ್ರಸನ್ನರಾಗ್ತಾರೆ ಅಂತ. ಆದರೆ ಅದೇ ಹೆಣ್ಣಿನೊಟ್ಟಿಗೆ ನಮ್ಮ ಕಾಮಕ್ರೋಧಗಳನ್ನು ನಾವು ಕೂಡ ಅದನ್ನು ಸಂಪೂರ್ಣಗೊಳಿಸ್ಕೊತೇವೆ. ಒಬ್ಬ ಗಂಡು ತನ್ನ ಕಾಮ ಯಾತನೆಯನ್ನು ಅಥವಾ ತನ್ನ ಕಾಮಾಂಧಕಾರದಿಂದಾಗಿ ಒಂದು ಹೆಣ್ಣಿಗೆ ಕೊಡ್ತಕ್ಕಂಥ ಕಷ್ಟಗಳು ಏನೇನಿದೆ, ಅವನು ಅಸೂಯೆ, ಅವನ ರೋಷ, ಆವೇಶಗಳಲ್ಲಿ ಇಂದಾಗಿ ಅದೆಲ್ಲವನ್ನು ಅಳವಡಿಸಿಕೊಂಡಿರುವಂತಹ ಒಬ್ಬ ಗಂಡು ಅದೆಲ್ಲ ಉತ್ತೇಜನಕ್ಕೆ ಹೋದಾಗ ಅದನ್ನು ಒಂದು ಹೆಣ್ಣ ಮೇಲೆ ಪ್ರಯೋಗ ಮಾಡ್ತಾನೆ. ಹೇಗೆ ಆ ಹೆಣ್ಣಿನ ಒಂದು ಜೀವನವನ್ನು ಹಾಳು ಮಾಡ್ತಾನೆ ಅವನು ಅನ್ನುವಂತಹ ಬಹಳಷ್ಟು ಕಥೆಗಳನ್ನು ನೋಡ್ತಾರೆ. ಅಷ್ಟೇ ಅಲ್ಲದೆ ಒಂದು ಹೆಣ್ಣಿನ ಆಸೆ, ಹೆಣ್ಣಿಗೆ ಹೆಣ್ಣೇ ವೈರಿ ಎನ್ನುವ ಹಾಗೆ ಒಂದು ಹೆಣ್ಣಿನ ಆಸೆ ಅಥವಾ ಒಂದು ಹೆಣ್ಣಿನ ಒಂದು ಬೆಳವಣಿಗೆಯನ್ನು ಇನ್ನೊಂದು ಹೆಣ್ಣು ನೋಡಲಾಗದೆ ಆ ಹೆಣ್ಣು ಆ ಹೆಣ್ಣನ್ನು ಹೇಗೆ ಕೊಂದು ಹಾಕ್ತಾಳೆ, ಈ ಥರ ಬಹಳಷ್ಟು ವಿಚಾರಗಳನ್ನು ಇದರಲ್ಲಿ ತರಾಸು ಅವರು ತೆರೆದಿಡ್ತಾರೆ. ಇದರಲ್ಲಿ ಅವರು ಹೇಳ್ತಾರೆ, ಒಂದೊಂದು ಪಾತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ ತರಾಸು ಅವರು. ಬಹಳಷ್ಟು ಪಾತ್ರಗಳನ್ನು ಇದರಲ್ಲಿಟ್ಟಿದ್ದಾರೆ. ಪ್ರತಿಯೊಂದು ಪಾತ್ರವೂ ಕೂಡ ಹೆಣ್ಣಾಗಿದ್ದು ಆ ಪ್ರತಿಯೊಂದು ಹೆಣ್ಣು ಕೂಡ ವೇಶ್ಯೆಯಾಗಿದ್ದಾಳೆ ಈ ಕಾದಂಬರಿಯಲ್ಲಿ. ಅವರು ಹೇಳ್ತಾರೆ, ಒಂದು ಹೆಣ್ಣಿನ ಪಾತ್ರವನ್ನು ತೆಗೆದುಕೊಂಡು ಅವರು ಹೇಳ್ತಾರೆ, ಈ ವೇಶ್ಯೆ ಉತ್ತೇಜನಕ್ಕೆ ಹೋಗ್ತಾ ಇರ್ತಾಳೆ, ಅವಳ ಒಂದು ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ ಆ ವೇಶ್ಯಾವಾಟಿಕೆಯಲ್ಲಿ. ಅವಳ ಬೆಳವಣಿಗೆಯನ್ನೇ ತಾಳಲಾಗದ ಅವಳ ಸಹಗೆಳತಿಯೊಬ್ಬಳು ಅವಳನ್ನೇ ಕೊಂದು ಹಾಕ್ತಾಳೆ. ಯಾತಕ್ಕಾಗಿ ಅಂತ ಹೇಳಿದ್ರೆ ಅವಳ ಬೆಳವಣಿಗೆಯನ್ನು ಅವಳು ಸಹಿಸೋದಿಲ್ಲ. ಎಷ್ಟು ವಿಪರ್ಯಾಸ, ಎಷ್ಟು ವಿಚಿತ್ರ. ಅವರು ತನ್ನ ಮೈಯನ್ನೇ ತನ್ನ ದುಡಿಮೆಯನ್ನಾಗಿಸಿಕೊಂಡು ದಿನ ಸಾಕ್ತಾ ಇರುವಂತಹ ಇದರಲ್ಲಿ ಅವಳ ಬೆಳವಣಿಗೆಯನ್ನು ತಾಳಲಾಗದೆ ಅವಳನ್ನು ಕೊಂದು ಹಾಕಿಬಿಡ್ತಾಳೆ. ಅವಳ ಸ್ನೇಹಿತೆಯೇ ಅವಳನ್ನು ಕೊಂದು ಹಾಕಿಬಿಡ್ತಾಳೆ. ಈ ತರಹದ ಒಂದು ಸಂಗತಿಗಳು. ಇನ್ನೊಂದರಲ್ಲಿ ಒಂದು ಗಂಡು ತನ್ನ ಕಾಮವನ್ನು ತೀರಿಸಿಕೊಳ್ಳಲು ವೇಶ್ಯೆಯ ಹತ್ರ ಬರ್ತಾನೆ. ಅವರಿಬ್ಬರು ವೇಶ್ಯೆ ಇದು ಮಾಡ್ತಾ ಇರ್ತಾರೆ. ಅವರು ಒಂದು ಕೈಂಕರ್ಯವನ್ನು ಮಾಡುವಾಗ ಹೇಗೆ ಅವನು ಕ್ರೋಧನಾಗಿ ಒಂಥರ ಮೃಗವಾಗಿ ಹೇಗೆ ಆ ಹೆಣ್ಣು ಮಗಳನ್ನು ಕೊಂದು ಹಾಕ್ತಾನೆ, ಈ ತರಹದ ಬಹಳಷ್ಟು ಸಂಗತಿಗಳನ್ನು. ಇನ್ನೊಂದರಲ್ಲಿ ಒಬ್ಬಳ ವೇಶ್ಯೆ ಪ್ರೇಮಕ್ಕೆ ಒಳಗಾಗ್ತಾಳೆ. ಆ ಪ್ರೇಮಕ್ಕೆ ಒಳಗಾದಾಗ ಆ ವೇಶ್ಯೆ ಯಾರ ಜೊಟ್ಟಿಗೆ ಪ್ರೇಮಕ್ಕೆ ಒಳಗಾಗಿರ್ತಾಳೋ ಆ ಹುಡುಗನ ಮನೆಯವರಿಗೆ ವಿಚಾರ ತಿಳಿದು ಅವರೆಲ್ಲರೂ ಈ ವೇಶ್ಯೆಯನ್ನು ಹೇಗೆ ಕೊಂದು ಹಾಕ್ತಾರೆ, ಹೇಗೆ ಚಿತ್ರಹಿಂಸೆ ಕೊಡ್ತಾರೆ. ಅಷ್ಟೇ ಅಲ್ಲದೆ ಈ ವೇಶ್ಯಾವಾಟಿಕೆಯಲ್ಲಿ ಆ ಹೆಣ್ಣು ಮಕ್ಕಳಿಗೊಬ್ಬಳು ಒಡತಿ ಇರ್ತಾಳೆ. ಒಂದು ಮನೆ ಇದ್ದರೆ ಆ ಮನೆಗೆ ಹೇಗೆ ಒಬ್ಬ ಯಜಮಾನನಿರ್ತಾನೋ ಅದೇ ತರಹದ ಈ ವೇಶ್ಯಾವಾಟಿಕೆಯಲ್ಲಿ ಹೆಣ್ಣು ಮಕ್ಕಳು ತೊಡಗಿಕೊಂಡಿರ್ತಾರೆ. ಅವರಿಗೊಬ್ಳು ಒಡತಿ ಇರ್ತಾಳೆ. ಆ ಒಡತಿ ಹೇಳಿದಂಗೆ ಹೇಗೆ ಎಲ್ಲ ನಡೆಯಬೇಕಾಗ್ತದೆ, ಯಾವ್ಯಾವ ತರಹದ ಕಷ್ಟ ಕಾರ್ಪಣ್ಯಗಳನ್ನು ಅವಳ ಹತ್ರ ಹೇಳಿಕೊಂಡ್ರು ಅವಳು ಕನಿಕರ ನೋಡಿಸದೆ ವೇಶ್ಯಾವಾಟಿಕೆ ದಂಧೆಯಲ್ಲಿ ನೀನು ಸಾಗಬೇಕು ಅಂತ ಹೇಳ್ತಾಳೆ. ಈ ತರಹದ ಹಲವಾರು ಸಂಗತಿಗಳನ್ನು ತೆರೆದಿರ್ತಾರೆ ತರಾಸು ಅವರು. ಬಹುಶಃ ನಮಗೆ ಮಸಣದ ಹೂವು ಚಿತ್ರವಾಗಿ ಕೂಡ ಪ್ರಕಟಗೊಂಡಿದೆ. ಆದರೆ ಚಿತ್ರವನ್ನು ನೋಡಿದ್ರೆ, ಆ ಚಲನಚಿತ್ರವನ್ನು ನೋಡೋದಕ್ಕಿಂತ ಹೆಚ್ಚಾಗಿ ನಾವು ಪುಸ್ತಕವನ್ನೇ ಓದಬೇಕು. ಯಾಕಂದರೆ ಆ ಪುಸ್ತಕ ಓದಿದಾಗ ನಾವು ಬಹಳಷ್ಟು ಅದನ್ನು ಅನುಭವಿಸ್ತೇವೆ, ನಾವು ಆ ಪಾತ್ರದಲ್ಲಿ ಒಳಗಾಗ್ತೇವೆ, ನಮಗೆ ಗೊತ್ತಾಗತ್ತೆ. ಚಲನಚಿತ್ರ ನೋಡಿದರೆ ಆ ಕ್ಷಣಕ್ಕೆ ಮಾತ್ರ ನಾವು ಆ ಚಲನಚಿತ್ರದಲ್ಲಿರ್ತೇವೆ. ಒಂದಷ್ಟು ದಿನ ಆಗಿ ಇನ್ನೊಂದು ಚಲನಚಿತ್ರವನ್ನು ನೋಡಿದ್ರೆ ನಾವು ಮರೆತು ಹೋಗ್ತೀವಿ. ಆದರೆ ಪುಸ್ತಕ, ಮಸಣದ ಹೂವು ಎಂಬ ಪುಸ್ತಕವನ್ನು ಓದಿದಾಗ ನಮಗೆ ಅದರಲ್ಲಿ ಒಂದು ಪಾತ್ರವನ್ನಾಗಿ ನಾವು ಇದ್ದಾಗ ನಮಗೆ ಅವರ ಕತೆ ವ್ಯಥೆಗಳು ನಮಗೆ ಅನುಭವಕ್ಕೆ ಬರ್ತವೆ. ಬಹುಶಃ ಮಸಣದ ಹೂವು ಎಂದ ಕೂಡ ಮಸಣದ ಹೂವನ್ನು ಯಾಕೆ ಓದಬೇಕು, ಏನಕ್ಕಾಗಿ ಓದಬೇಕು ಅಂತ ಒಂದು ವಿಚಾರವನ್ನು ಅಂತೆಲ್ಲ ಪ್ರಶ್ನಿಸಿಕೊಂಡಾಗ ನಮಗೆ ಅರ್ಥ ಆಗಬೇಕಾಗಿರೋಂಥದ್ದು, ನಾವು ಇತ್ತೀಚೆಗಷ್ಟೇ ನೋಡಿದಂತಹ ಒಂದು ಚಲನಚಿತ್ರ ಹಿಂದಿಯಲ್ಲಿ ಬಂದಂತಹ ಗಂಗೂಬಾಯಿ ಕಾಠಿಯಾವಾಡಿ. ಅದರಲ್ಲಿ ಕೂಡ ವೇಶ್ಯಾವಾಟಿಕೆ, ವೇಶ್ಯೆಯಾಗಿ ಅವಳು ಹೇಗೆ ತನ್ನನ್ನು ತಾನು ಪರಿವರ್ತನೆಗೊಂಡು ಅಷ್ಟೇ ಅಲ್ಲದೆ ಬೇರೆಯವರ ಪರಿವರ್ತನೆಯನ್ನು ಮಾಡಿಸುತ್ತಾಳೆ ಅನ್ನೋದನ್ನು ನಾನು ನೋಡ್ತೇವೆ. ಅದೇ ತರಹದಲ್ಲಿ ಇದರಲ್ಲೂ ಕೂಡ ಒಂದಷ್ಟು ವಿಷಯಗಳನ್ನು ತೆಗೆದುಕೊಂಡು ತರಾಸು ಅವರು ಬಹಳ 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 ಆಳವಾಗಿ, ನಾನು ಸುಂದರ ಅನ್ನುವ ಪದವನ್ನು ಬಳಸೋದಿಲ್ಲ, ಯಾಕಂದರೆ ವೇಶ್ಯಾವಾಟಿಕೆಯಾಗಿ ವೇಶ್ಯೆಯಂತಾಗಿರುವಂಥ ಹೆಣ್ಣು ಮಗಳು ತಾನು ಸೌಂದರ್ಯಳಲ್ಲ. ತನ್ನ ಸೌಂದರ್ಯವನ್ನು ಕಳೆದುಕೊಂಡು ತನ್ನ ಸೌಂದರ್ಯವನ್ನು ನೋಡದೇ ಬರೀ ಅವಳ ಮೈಯನ್ನು ನೋಡಿ ಪ್ರೀತಿಸುವವರ ಮಧ್ಯೆ ಇರುವಂಥವಳಿಗೆ ಸೌಂದರ್ಯ ಅನ್ನೋ ಪದವನ್ನು ನಾನು ಇಲ್ಲಿ ಬಳಸ್ತಿಲ್ಲ. ಆದ್ದರಿಂದ ಅವಳ ಕತೆ ವ್ಯಥೆಗಳನ್ನು ತರಾಸು ಅವರು ತೆಗೆದಿಟ್ಟಿದ್ದಾರೆ. ಒಂದು ಸಂಗತಿ ಹೇಳಬೇಕೆಂದರೆ, ಅಲ್ಲಿ ಒಂದು ವೇಶ್ಯೆಯ ಒಂದು ಸಾವಾಗ್ತದೆ. ಕಾಲಾಂತರದಿಂದ ಅವಳ ರೋಗ ಪೀಡಿತಳಾಗಿ ಅವಳು ಸಾವನ್ನಪ್ತಾಳೆ. ಸಾವನ್ನಪ್ಪಿದಾಗ ಆ ಒಡತಿ ಹೇಳ್ತಾಳೆ, ಅವಳ ಕಾಲನ್ನು ಗಟ್ಟಿಯಾಗಿ ಕಟ್ಟಿ, ಅವಳ ಕಾಲನ್ನು ಗಟ್ಟಿಯಾಗಿ ಕಟ್ಟಿ. ಯಾಕಂದರೆ ಮೃತ ವೇಶ್ಯೆಯ ಶವವನ್ನು ಕೂಡ ಗಂಡಸರು ಬಿಡುವುದಿಲ್ಲ, ಅವರು ಅಷ್ಟು ಕಾಮಾಂಧರದಲ್ಲಿರ್ತಾರೆ ಅಂತ. ಈ ತರಹದ ಸಂಗತಿಗಳನ್ನು ಕೇಳಿದಾಗ ಒಮ್ಮೆ ಮೈ ರೋಮಾಂಚನಗೊಳ್ಳುವುದಾದರೆ ದುಃಖ ಕೂಡ ಬರ್ತದೆ. ಎಂತಹ ಒಂದು ಕಾಲಕ್ಕೆ ನಾವು ಬಂದಿದ್ದೇವೆ, ಎಷ್ಟು ಕಾಮಾಂಧರಾಗಿದ್ದೇವೆ. ಅಷ್ಟೇ ಅಲ್ಲದೆ ಆ ವೇಶ್ಯಾವಾಟಿಕೆಯನ್ನು ಯಾವ ತರಹದಲ್ಲಿ ದೌರ್ಜನ್ಯಕ್ಕೆ ಒಳಪಡಿಸಿ ಬಳಸ್ಕೊಳ್ತಾ ಇದ್ದೇವೆ. ಈ ತರಹ ಹಲವು ವಿಷಯಗಳನ್ನು ತೆರೆದಿಟ್ಟಿದ್ದಾರೆ. ಈ ಪುಸ್ತಕವನ್ನು ಓದಿ ಖಂಡಿತವಾಗಿಯೂ ಇದರ ಒಂದು ರಸಸ್ವಾದವನ್ನು ಸವಿಯಬೇಕು. ಯಾಕಂದರೆ ಚಲನಚಿತ್ರವನ್ನು ನೋಡಿ ನಾವು ಇದರೆಲ್ಲ ಎಷ್ಟು ಕಲಿತೀವೋ ಬಿಡ್ತೀವೋ ಅಥವಾ ಎಷ್ಟು ಗೊತ್ತಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಈ ಪುಸ್ತಕವನ್ನು ನೀವು ಓದಿ, ಈ ಪುಸ್ತಕವನ್ನು ನಿಜವಾಗಲಿಯೂ ನೀವು ಮುಗಿಸಿದರೆ ನೀವು ಪ್ರತಿ ಒಂದು ಅಕ್ಷರದಲ್ಲೂ ಕೂಡ ನಿಮಗೆ ರೋಷ, ಆವೇಶ, ನಿಮ್ಮನ್ನು ನೀವು ಪ್ರಶ್ನಿಸಿಕೊಳ್ತೀರಾ, ಯಾಕೆ ಹೀಗೆ, ಯಾಕೆ ಹೀಗಾಗಬಾರ್ದಿತ್ತು, ಅವಳಿಗೆ ಯಾಕೆ ಹೀಗಾಯಿತು, ಇಷ್ಟು ವ್ಯಥೆ ಯಾಕೆ ಪಡಬೇಕು ಅವರು, ವೇಶ್ಯಾವಾಟಿಕೆ ನಿಜವಾಗ್ಲೂ ಬೇಕಾ, ಅಥವಾ ಬೇರೆ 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 ಹುದ್ದೆಗಳಲ್ಲಿ ಅವ್ರು ಇರಬಾರ್ದಿತ್ತ, ಯಾಕೆ ವೇಶ್ಯಾವಾಟಿಕೆಯನ್ನೇ ಅವರು ಆಯ್ದುಕೊಂಡ್ರು ಹುದ್ದೆಯನ್ನಾಗಿ? ಈ ತರಹ ಹಲವಾರು ಪ್ರಶ್ನೆಗಳು ನಮ್ಮ ಮನಸ್ಸಿಗೆ ಬರ್ತವೆ. ಮನಸ್ಸಿಗೆ ಬಂದು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಳುವಂತೆ ಮಾಡುವಂತಹ ಪುಸ್ತಕ ಮಸಣದ ಹೂವು. ಧನ್ಯವಾದಗಳು.